ಕಲ್ಬುರ್ಗಿ ನಗರದ ಸೂಪರ್ ಮಾರ್ಕೆಟ್ ಮುಖ್ಯ ರಸ್ತೆಯ ಸಿಟಿ ಬಸ್ ಸ್ಟ್ಯಾಂಡ್ ಎದುರುಗಡೆ ರಸ್ತೆ ಮೇಲೆ ಎಲ್ಲೆಂದರಲ್ಲಿ ಪ್ಲಾಸ್ಟಿಕ್ ಹಾಗೂ ಕಸದ ರಾಶಿ ಬಿದ್ದಿದ್ದನ್ನ ಕಂಡ ಲೋಕಾಯುಕ್ತ ಎಸ್ಪಿ ಜಾನ್ ಆಂಟೋನಿ ಅವರು ಮಹಾನಗರ ಪಾಲಿಕೆ ಅಧಿಕಾರಿಗಳಿಗೆ ತರಾಟೆ ತೆಗೆದುಕೊಂಡರು. ಮಹಾನಗರ ಪಾಲಿಕೆ ವಲಯ ಮೂರರ ಸ್ಯಾನಿಟರಿ ಇನ್ಸ್ಪೆಕ್ಟರ್ ಮಲ್ಲಿಕಾರ್ಜುನ್ ಅವರನ್ನ ಸ್ಥಳಕ್ಕೆ ಕರೆಯಿಸಿ, ಏನಯ್ಯ ನೀನು ಏನ್ ಮಾಡ್ತಾ ಇದೀಯಾ? ಎಲ್ಲೆಂದರಲ್ಲಿ ರಸ್ತೆ ಮೇಲೆ ಕಸದ ರಾಶಿ ಬಿದ್ದಿದೆ, ಪ್ಲಾಸ್ಟಿಕ್ಗಳು ಬಿದ್ದಿವೆ, ಇದರಿಂದ ನೈರ್ಮಲ್ಯ ಸಮಸ್ಯೆ ಆಗುವುದಲ್ಲವೇ? ಸ್ಥಳೀಯ ಸಾರ್ವಜನಿಕರಿಗೆ ನೀರು ನಿಂತು ದುರ್ವಾಸನೆ ಬರುವುದಿಲ್ಲವೇ? ನೀನು ಎಷ್ಟು ಫೈನ್ ಹಾಕಿದೀಯಾ? ಪ್ಲಾಸ್ಟಿಕ್ ಬ್ಯಾನ್ ಆಗಿಲ್ಲವೇ? ನೀನ್ ಏನ್ ಕೆಲಸ ಮಾಡ್ತಿದೀಯಾ ಎಂದು ವಲಯ ಮೂರು ಸ್ಯಾನಿಟರಿ ಇನ್ಸ್ಪೆಕ್ಟರ್ ಮಲ್ಲಿಕಾರ್ಜುನ್ ಅವರನ್ನ ತರಾಟೆಗೆ ತೆಗೆದುಕೊಂಡರು. ಅಲ್ಲದೆ ರಸ್ತೆಯ ಮೇಲೆ ಎಲ್ಲೆಂದರಲ್ಲಿ ಕಲ್ಲು, ಮಣ್ಣು, ಸ್ಟೀಲ್ಗಳು ಜಲ್ಲಿ ಹಾಕಿದ್ದಾರೆ. ಯಾರಾದರೂ ಸಾರ್ವಜನಿಕರು ಬೈಕ್ನಿಂದ ಜಾರಿ ಬಿದ್ರೆ ಇದಕ್ಕೆ ಹೊಣೆ ಯಾರು ಎಂದು ಲೋಕಾಯುಕ್ತ ಎಸ್ಪಿ ಜಾನ್ ಅಂತೋನಿ ಪ್ರಶ್ನಿಸಿದ್ರು. ನಿನ್ನ ಡ್ಯೂಟಿ ನೀನು ಚೆನ್ನಾಗಿ ಮಾಡು, ಕಸ ತೆಗೆಯುವಂತಹ ನಿನಗೆ ಎಸ್ಪಿ ಅವರು ಹೇಳ್ಬೇಕಾ ಎಂದು ಪ್ರಶ್ನೆ ಹಾಕಿದ್ರು. Mallikarjuna Sangolagi, N K S TV four news, Kalaburagi.
ಹಾಂ ಸರ್.
ಅದು ಅಲ್ಲಿ ಹಾ ಇದು ಇದು ಕಂಟಿನ್ಯೂ ಹೆಂಗೆ ಇರೋದಾ? ಪೂರಾ ಕ್ಲೀನ್ ಆಗ್ಬೇಕು ಅದು. ನೀರೇ ಹೋಗ್ತಾ ಇಲ್ಲ, ನೀರೇ ಹೋಗ್ತಾ ಇಲ್ಲ. ಇವ ಇಲ್ಲೇ ಇದ್ರ ಹಾ ನೀವು ಹೇಳ್ತೀನಿ ಅಂದ್ರೆ ಫೈನ್ ಮಾಡಿದ್ರೆ ಅವ್ರಿಗೆ ಏನ್ರಿ ಇದು ಗಲೀಜು ಗಬ್ಗತ್ ಇಲ್ಲೇ ನಿಂತ್ಕೊಂಡು ಮಾಡ್ತಾ ಇದ್ದಾರೆ. ಹೆಂಗ್ ಬಿಡ್ತಿರ್ಬೇಕು ಇವ್ರ ಮೇಲೂ ನೀವೇ ಆಕ್ಷನ್ ತಗೋಬೋದಾ? ಹಿಂಗಿದ್ದಾಗ ಮತ್ತೆ ಇವನೇ ಇಲ್ಲೇ ಇಲ್ಲಿದ್ದಾನೆ, ಅಲ್ಲಿದ್ದಾನೆ, ಇಲ್ಲೆಲ್ಲ ಇದಾರೆ, ಪೂರಾ ಗಬ್ಗತ್ ನಾರ್ತಾ ಇದೆ. ಮತ್ತೆ ಅದಕ್ಕೆ ಏನ್ ಮಾಡ್ತಾರೆ? ಅವ್ರ ತಪ್ಪಲ್ಲ, ಅಲ್ಲಿ ನಿಮ್ ತಪ್ಪು, ಇದನ್ನ ಹಾಕಕ್ ಬಿಟ್ಟಿದ್ ತಪ್ಪು ಅಲ್ವಾ? ನೋಡಿ, ಅದನ್ನೆಲ್ಲ ಫುಲ್ ಕ್ಲೀನ್ ಮಾಡಿ ಒಂದ್ ಜೆ ಸಿ ಬಿ ತಗೊಂಡು ಪೂರಾ ಕ್ಲೀನ್ ಒಂದು ಲೆವೆಲ್ ಮಾಡಿದ್ರಂದ್ರೆ, ಅದು ಅವನಿಗೆ ನೋಟಿಸ್ ಕೊಟ್ಟು ಅವನ ಕಡೆಯಿಂದ ಮಾಡ್ತಿದ್ರಂದ್ರೆ, ಅಥವಾ ಒಂದು ಕಂಪೌಂಡ್ ಏನಾರು ಹಾಕ್ಸಿದ್ರಂದ್ರೆ ಇದು ಬೀಳೋದೆಲ್ಲ ಕಡಿಮೆ ಆಗುತ್ತಲ್ಲ. ಮತ್ತೆ ಹಾ ಬೈಕ್ ತಗೊಂಡು ಸ್ಪೀಡ್ ಆಗಲ್ಲ ಏನ್ರಿ? ಅದು ಹಾಕಿ ಬಿಟ್ಟವ್ರ ಅದಕ್ಕೆ ದಂಡ ಹಾಕಿವ್ರಿ. ಆರ್ಡರ್ ಅಲ್ಲಿ ಇದು ಬಿದ್ದಾಗ ನಾನು ಎಲ್ಲರದು ಕೇಸ್ನಲ್ಲಿ ಇನ್ವಾಲ್ವ್ ಇಲ್ಲ, ಇವ್ರದೇ ಬರ್ತದೆ, ಇವ್ರದೇ ಬರ್ತದೆ.
ಇವ್ರದೇ ಸರ್, ಇವ್ರದೇ ಸರ್.
ನಾನು ಮೊನ್ನೆ ಇದರಲ್ಲಿ ಮಾಡಿದ ಇವ್ರದೇ ಅಲ್ಲ.
ಹೌದು ಸರ್, ಹೌದು ಸರ್.
ಆಯ್ತಪ್ಪ, ಇದರಿಂದ ಇದಾಗ್ತದಲ್ಲ ಇಲ್ಲ. ಹಾ, ಯಾರ್ದು ಇದೇ? ನಿನ್ನ ನೀರು ನೀರು ಹೋಗ್ತದೆ ಇದು. ಹಾ, ಇದು ಯಾರ್ದು? ಅದು ಯಾರ್ದು? ನೋಡಪ್ಪ, ಬರ್ಕೋ. ಯಾರು U G D ಯಾವ ಟು ಬ್ರಿಂಗ್ ದಮ್ ಇಂಟು ಕಾಸ್ಟ್.
ಹ್ಞೂ.
ಇದನ್ನೆಲ್ಲ ತಂದು ಒಳಗೆ ರಸ್ತೆ ಮೇಲೆ ಹಾಕ್ತಾನ. ಹಾ,
ಮತ್ತೆ ಐವತ್ತು ಸಾವಿರ ರೀ.
ಅಲ್ಲೇನ್ರಿ? ಹೋಗ್ಬೇಕು ನಾನು ಸಂಜೆ ಬರ್ತಾನೆ, ಪೂರಾ ಕ್ಲೀನ್ ಆಗ್ಬೇಕು ನನಗೆ. ನೀವು ಪೂರಾ ಏನೇನು ಸ್ಪಾಟ್ ತೋರಿಸಿ, ಪೂರಾ ಕ್ಲೀನ್ ಆಗ್ಬೇಕು ನನಗೆ. ಏನು ಅರ್ಥ ಆಗುತ್ತೆ ಮತ್ತೆ? ಇದು ಏನು, ಇದಕ್ಕೆ ರೆಮಿಡಿ ಏನು? ಇದಕ್ಕೇನು ಪರಿಹಾರ ಏನು? ಅಲ್ಲ ರೀ, you just fine ನಿಮ್ಮ ಅರೆ ಹೆಲ್ತ್ ಹಜಾರ್ಡಸ್ ಆಗ್ತದೆ, ಫೈನ್ ಮಾಡಿ ನೋಡಿ ಇಶ್ಯೂ ಮಾಡಿಸಿ. ಹಾಂ, ಕಾರ್ಪೊರೇಟರ್ ಅಂದ್ರೆ ನೀವೆಲ್ಲ ನೀವು ಬಿಡ್ತಾರ? ಇಲ್ಲಪ್ಪ.
ಹ್ಞೂ.